ಗುರು ರಾಘವೇಂದ್ರ ಬ್ಯಾಂಕ್ನ ಹಗರಣದ ಸದ್ದು ಈಗ ಮತ್ತೆ ಕೇಳಿ ಬರ್ತಾ ಇದೆ. Sri Guru Raghavendra Credit Co-operative Bank ವಂಚನೆಯ ಪ್ರಕರಣ ಬೆಳಕಿಗೆ ಬಂದು ಐದು ವರ್ಷಗಳಾದರೂ ಕೂಡ ಹಣ ಕಳೆದುಕೊಂಡವರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಹಣ ಕಳೆದುಕೊಂಡ ದುಃಖದಲ್ಲಿ ಇಲ್ಲಿಯವರೆಗೆ ನೂರ ಐವತ್ತಕ್ಕೂ ಹೆಚ್ಚು ಠೇವಣಿದಾರರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನಲವತ್ತಾರು ಸಾವಿರ ಜನ ನೇರ ಠೇವಣಿದಾರರು ಮತ್ತು ನೂರ ಇಪ್ಪತ್ತು ಸೊಸೈಟಿಗಳು ಸೇರಿ ಮೂರರಿಂದ ಐದು ಲಕ್ಷ ಜನ ಈ ಪ್ರಕರಣದಿಂದ ವಂಚನೆಗೆ ಒಳಗಾಗಿದ್ದಾರೆ. ಹೀಗಾಗಿ ಗುರು ರಾಘವೇಂದ್ರ ಬ್ಯಾಂಕ್ ಹಗರಣವನ್ನ ಮತ್ತೆ ಈಗ ಸಿ ಬಿ ಐಗೆ ಒಪ್ಪಿಸಬೇಕು ಅಂತೇಳಿ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಅಲ್ಲದೆ ಸಂಸದ ತೇಜಸ್ವಿ ಸೂರ್ಯ ಒಬ್ಬರೇ ಓಡಾಡುವ ಮೂಲಕ ತಾವು ಕ್ರೆಡಿಟ್ ತೆಗೆದುಕೊಳ್ಳಲು ಬಯಸಿ ಇದೀಗ ತೇಜಸ್ವಿ ಸೂರ್ಯ ಕೂಡ ನಡು ರಸ್ತೆಯಲ್ಲಿ ಕೈ ಬಿಟ್ಟಿದ್ದಾರೆ ಅಂತೇಳಿ ಆಕ್ರೋಶವನ್ನ ಅಲ್ಲಿರುವಂಥ ಜನರು ಹೊರಹಾಕ್ತಿದ್ದಾರೆ. ಸೊ ಇದೆಲ್ಲವನ್ನ ಮನಗಂಡು ಹಣ ಕಳೆದುಕೊಂಡವರು ಈಗ ಗುಂಪು ಲೋಕಸಭಾ ಚುನಾವಣೆ ಅಂದರೆ ಎಲ್ಲರೂ ಸೇರಿಕೊಂಡು ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದ್ದಂಗೆ ಸೊ ಈಗ ಮತ್ತೆ ಉಗ್ರ ಹೋರಾಟವನ್ನು ಮಾಡೋದಕ್ಕೆ ಕರೆಯನ್ನು ಕೊಡಲಾಗಿದೆ. ಪದೇ ಪದೇ ಈ ಬ್ಯಾಂಕಿನ ಮೇಲೆ ಆರೋಪ ಬಂದರೂ ಕೂಡ ಯಾಕೆ ಕ್ರಮ ಆಗ್ತಿಲ್ಲ ಅನ್ನುವಂಥದ್ದು ಸಹಜವಾಗಿ ಹುಟ್ಕೊಳ್ಳುವಂಥ ಪ್ರಶ್ನೆ. ಮತ್ತೆ ಗುರು ರಾಘವೇಂದ್ರ ಬ್ಯಾಂಕ್ ಹಗರಣದ ಸದ್ದು ಕೇಳಿ ಬರ್ತಾ ಇದೆ. ಸುಮಾರು ಎರಡು ಸಾವಿರದ ನಾಲ್ಕು ನೂರು ಕೋಟಿ ರೂಪಾಯಿಗಳ ಹಗರಣ ಅಂತ ಹೇಳಲಾಗ್ತಾ ಇದೆ. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಸಭೆಯನ್ನ ಮಾಡಿದ್ರು ತೇಜಸ್ವಿ ಸೂರ್ಯ, ಆದರೆ ಇವಾಗ ಅವ್ರದ್ದು ಪತ್ತೆನೇ ಇಲ್ಲ ಅಂತೇಳಿ ಠೇವಣಿದಾರರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಆರು ತಿಂಗಳಲ್ಲಿ ಎಲ್ಲರಿಗೂ ಹಣ ಸಿಗತ್ತೆ ಅಂತ ಹೇಳಿದ್ರು, ಅಂದ್ರೆ ತೇಜಸ್ವಿ ಸೂರ್ಯ ಅವರು ಭರವಸೆಯನ್ನು ಕೊಟ್ಟಿದ್ರು. ಸದ್ಯ ಈಗ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ, ಮೌನವಾಗಿದ್ದಾರೆ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಸರ್, ಇವಾಗ ಏನಿಲ್ಲ, ನಾವು ನಾಲ್ಕು ನಾಲ್ಕು ಅಂದರೆ ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತರಂದು ಈ ಬ್ಯಾಂಕಿಗೆ ನಿರ್ಬಂಧ ಹೇರಲಾಗಿತ್ತು. ಅವತ್ತಿಂದ ಪರಿಸ್ಥಿತಿ ಹಾಗೇ ಇದೆ. ಇದೇನಾಯಿತು, ಮಧ್ಯ ನಿರ್ಬಂಧ ಹೇರಿದಾಗ ಒಂದು ಲಕ್ಷ ತಗೊಳ್ಳೋಕ್ಕೆ ನಮಗೆ ಅವಕಾಶ ಕೊಟ್ಟರು. ಆಮೇಲಿಂದ D I C G C ಅಂತ ಇನ್ಶೂರೆನ್ಸ್, ಡಿಪಾಸಿಟ್ ಇನ್ಶೂರೆನ್ಸು, ಅದರಲ್ಲಿ ಒಂದು ಐದು ಲಕ್ಷ ಕೊಡೋದು, ಐದು ಲಕ್ಷ ನಮಗೆ ಕೊಟ್ಟರು. ಆದ ನಂತರ ಆರು ಲಕ್ಷ ಒಟ್ಟು ನಮಗೆ ಬಂದಿರೋದು. ಆದರೆ ಅದು ಆರು ಲಕ್ಷಕ್ಕಿಂತ ಆರು ಲಕ್ಷದ ಒಳಗಡೆ ಯಾರ್ಯಾರಿದ್ದರು ಅವರೆಲ್ಲ ಬಚಾವಾಗಿ ಹೊಟ್ಟೋದ್ರು. ಈಗ ಆರು ಲಕ್ಷದ ಮೇಲೆ ನಮ್ಮಂಥ ಡಿಪಾಸಿಟರ್ಸ್ಗಳು ಯಾರು, ಕೆಲವರು ಪರ್ಟಿಕ್ಯುಲರ್ಲಿ ಸೀನಿಯರ್ ಸಿಟಿಸನ್ಸ್ ಯಾರ್ಯಾರಿದ್ರು ಅವರು ಪ್ರಾವಿಡೆಂಟ್ ಫಂಡು, ಗ್ರ್ಯಾಚ್ಯುಟಿ ಅಂಥವೆಲ್ಲ ದುಡ್ಡಿಟ್ಬಿಟ್ಟು ಏನು ತಿಂಗಳ ತಿಂಗಳಿಗೆ ಏನೋ ಒಂದಷ್ಟು ಅಮೌಂಟ್ ಬರುತ್ತೆ, ಆ ಅಮೌಂಟಲ್ಲಿ ತಮ್ಮ ಜೀವನ ಸಾಗಿಸ್ಕೊಂಡಿದ್ರು. ಅವ್ರಿಗೆಲ್ಲ ಭಾರಿ ಹೊಡೆತ ಬಿದ್ದುಬಿಟ್ಟಿದೆ. ಇದ್ರ ಮಧ್ಯ ಈಗ ಮುಂದೆ ಈ ಬ್ಯಾಂಕ್ನಲ್ಲಿ ಹಣ ಇಲ್ಲ, ಈ ಈ ಮೀಸಲು ನಿಧಿ ಎಲ್ಲ ಪ್ರತಿಯೊಂದರಲ್ಲೂ ಎಲ್ಲ ಖಾಲಿಯಾಗೋಗಿದೆ. ಇನ್ನು ಮುಂದೆ ನಮ್ಮ ಹಣ ವಾಪಸ್ ಬರುವಂತಹ ಯಾವುದೇ ಒಂದು ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಸೊ ಈಗ ನಮ್ಗೆ ಐದು ಆರು ಲಕ್ಷ ಏನು ಬಂತು, ಆರು ಲಕ್ಷದ ಮೇಲೆ ಏನು ಅಮೌಂಟ್ ಇದೆ ಅದು ನಮ್ಗೆ ಒಂದು ನ್ಯಾಯ ಪೈಸನ್ನು ವಾಪಸ್ ಬರೋ ಯಾವುದೇ ಸೂಚನೆಗಳು ಕಾಣಿಸ್ತಾ ಇಲ್ಲ.
ಹ್ಮ್ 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 ನೀವು ಎಷ್ಟು ಇಟ್ಟಿದ್ದೀರಿ ಸರ್ ಹೂಡಿಕೆ?
ಅದು ಇವತ್ತಿನ ಒಂದು ವಸ್ತುಸ್ಥಿತಿ.
Okay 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 fine.
ಅಲ್ಲ, ಈಗ ನಾ ನನಗೆ ಎಷ್ಟು ಅಮೌಂಟ್ ಹಾಂ ಈ ಅದು ಆ ಸ್ಟ್ಯಾಟಿಸ್ಟಿಕ್ಸು ಹೇಳಬೇಕು ಅಂತ ಹೇಳಿದ್ರೆ ಒಟ್ಟು ನಲ್ವತ್ತಾರು ಸಾವಿರ ಜನ ಇದ್ದರು ಬ್ಯಾಂಕ್ ನಿರ್ಬಂಧ ಹೇರಿದ ಸಮಯದಲ್ಲಿ.
Overall ಎಷ್ಟು ಜನ ಇರ್ಬೋದು ಸರ್ ಇದು?
ಆ ಸಮಯದಲ್ಲಿ ನಲ್ವತ್ತಾರು ಸಾವಿರ ಜನ ಇದ್ದರು. ಈ ಒಂದು ಲಕ್ಷ ಆಮೇಲೆ ಐದು ಲಕ್ಷ ಎಲ್ಲ ಕೊಟ್ಟ ಮೇಲೆ ಸುಮಾರು ಮೂವತ್ತು ಸಾವಿರ ಜನ ತನಕ, ಮೂವತ್ತು ಮೂವತ್ತೆರಡು ಸಾವಿರ ಜನ ತನಕ ಹೊಟ್ಟೋದ್ರು.
ಹ್ಞೂ.
ಆಮೇಲೆ ಈಗ ಒಂದು ಹದಿನ ಎಷ್ಟು ಹನ್ನೆರಡು ಹದಿಮೂರು ಸಾವಿರ ಜನ ತನಕ ಉಳ್ಕೊಂಡಿದ್ದಾರೆ ಅಂತ ಇಲ್ಲಿ ಮಾಹಿತಿಗಳು.
ಸೆಲ್ಫ್ ಎಂಪ್ಲಾಯ್ ಆಗಿ ನಾನು ನನ್ನ ಜೀವನ ನಡ್ಸ್ಕೊಂಡು ಬಂದಿದ್ದೀನಿ. ಮತ್ತು ನನ್ನ ದುಡ್ಡು ಸೇವಿಂಗ್ಸು ಮತ್ತು ನಮ್ಮ ತಾಯಿಯವ್ರದ್ದು ಒಂದು ಸ್ವಲ್ಪ ಅಮೌಂಟು ಅವ್ರ ಮಾತ್ರೆ ಖರ್ಚಿಗಾಗಲಿ ಅಂತ ಹೇಳಿ ಇಲ್ಲಿ ಹಾಕಿದ್ವಿ. ಇವತ್ತು ನಾವು ನಮ್ಮ ದುಡ್ಡುಗೋಸ್ಕರ ಇವತ್ತು ಬೀದಿ ಬೀದಿಲಿ ಅಲೆಯೋಗಾಗಿದೆ. ಇದಕ್ಕೆ ಕಾರಣ ಏನು ಅಂದರೆ, ಇದಕ್ಕೆ ಬಿ ಜೆ ಪಿಯ ನಾಯಕರು, ಸ್ಥಳೀಯ ನಾಯಕರು ಅಂತ ನಾನು ನೇರವಾಗಿ ಆರೋಪಿಸ್ತಾ ಇದ್ದೀನಿ. ಏಕೆಂದರೆ ಈ ಬ್ಯಾಂಕಿನ ವಿಷಯವಾಗಿ ಅವರುಗಳು ನಾವು ನಿಮಗೆ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿ ಬಂದಾದಮೇಲೆ ಸಹ ಜನರು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಇಷ್ಟು ದಿನದವರೆಗೂ ಕಾದರು. ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಗಿಂತ ಮುಂಚೆ ನಾನು ನಿಮಗೆ ಪಿ ಪಿ ಟಿ ಎಲ್ಲ ರೆಡಿ ಇದೆ, ಬ್ಯಾಂಕ್ ರಿವೈವಲ್ ಮಾಡ್ತೀನಿ ಅಂತ ಹೇಳಿ ಹೋದಂತಹ ಎಂ ಪಿ ತೇಜಸ್ವಿ ಸೂರ್ಯ ಅವರು ಇದುವರೆಗೂ ಸಹ ಬಂದಿರಲಿಲ್ಲ. ಮೊನ್ನೆ ಮಾತ್ರ ನಾನು ಮತ್ತೆ ಮೀಟಿಂಗ್ ಅರೇಂಜ್ ಮಾಡಿದಾಗ ನಾವು ಡೌನ್ ಡೌನ್ ಸೂರ್ಯ ಅಂತ ಹೇಳಿ ಕರೆದ್ಮೇಲೆ ಎಲ್ಲ ಠೇವಣಿದಾರರು ಅದನ್ನು ವಿರೋಧಿಸಿದ್ರು, ನೀವು ಈ ಥರ ರೇಷನ್ ಕಿಟ್ ಕೊಟ್ಟು ನಮಗೆ ಅವಮಾನ ಮಾಡ್ತಿದ್ದೀರಾ ಅಂತ ಹೇಳಿ. ಸೊ ಈ ರೀತಿಯಾಗಿ ಒಬ್ಬ ಸ್ವಾಭಿಮಾನವಾಗಿ ಬದುಕ್ತಂಥ ನಾಗರಿಕರಿಗೆ ಇವತ್ತು ತೇಜಸ್ವಿ ಸೂರ್ಯನಿಂದ ಅವಮಾನ ಆಗಿದೆ. ಸೊ ಈ ರೀತಿಯಾಗಿ ಆಗ್ಕೂಡ್ದು. ಯಾಕಂದರೆ ನಾವು ಹೋರಾಟ ಮಾಡ್ಕೊ ಮಾಡ್ಬೇಕಂದ್ರೂ ಸಹ ಇಲ್ಲಿ ಪೊಲೀಸವ್ರನ್ನ ಕರೆದು ನಮಗೆ ಬೆದರಿಕೆ ಹಾಕ್ತಿದ್ರು. ನಾನು ಕೇಳೋದು ಒಂದೇ ಪ್ರಶ್ನೆ, ನೀವು ಠೇವಣಿದಾರರ ಪರವಾಗಿ ಹಿತ ಕಾಯೋರಾಗಿದ್ದರೆ ನೀವು ನಮ್ಮ ಜೊತೆ ಬಂದು ಈ ಹೋರಾಟಕ್ಕೆ ಬೆಂಬಲ ತೋರಿಸ್ಬೇಕಾಯ್ತು. ಆದರೆ ಇವತ್ತು ನಮ್ಮನ್ನು ಇಲ್ಲಿ ಪೊಲೀಸವ್ರ ಮೇಲೆ ದ ಕಡೆಯಿಂದ ದೌರ್ಜನ್ಯ ಮಾಡಿಸಿ ನಮ್ಮನ್ನು ಎಬ್ಬರಿಸ್ತಾ ಇದ್ದೀರಾ ಅಂದರೆ ನೀವು ಈ ಕಳ್ಳರ ಜೊತೆಲಿ ಶಾಮೀಲಾಗಿದ್ದೀರಾ ಅಂತೇಳಿ ನೇರವಾಗಿ ಗೊತ್ತಾಗತ್ತೆ. ಮತ್ತು ಇದುವರೆಗೂ ಸಹ ಅವ್ರದ್ದೇ ರಾಜ್ಯ ಸರ್ಕಾರ ಇತ್ತು, ಕೇಂದ್ರ ಸರ್ಕಾರ ಇತ್ತು, ಯಾವುದೇ ಒಂದು ಕ್ರಮವನ್ನು ತಗೊಳ್ಳದೆ ಇವತ್ತು ಕಾಲಹರಣ ಮಾಡಿದಂಥ ವೇಸ್ಟ್ ತೇಜಸ್ವಿ ಸೂರ್ಯ ಅವರು. ಯಾಕಂದರೆ ನೀವು ಯಾರನ್ನಾರು ಕೇಳಿ, ತೇಜಸ್ವಿ ಸೂರ್ಯ ಅವರು ಇದಕ್ಕೆ ಬೆ ಒಂದು ಸೊಲ್ಯೂಷನ್ ಕೊಡ್ತಾರೆ, ನಮ್ಮ ಹಣ ಬರುತ್ತೆ ಅಂತ ಹೇಳಿ ಪ್ರತಿಯೊಬ್ಬರು ಈ ಮಾತನ್ನ ಇಟ್ಟು ಯಾರು ಇವತ್ತು ಅವ್ರ ಹಿಂದೆ ತಿರುಗ್ತಾ ಇದಾರಲ್ಲ ಅವರು ಸಹ ಹೇಳಿದ್ರು. ಆದರೆ ಇವತ್ತು ಅವ್ರ ಕೈಯಿಂದನೂ ಆಗಲ್ಲ ಅಂತ ಹೇಳಿ ಅವರು ಇವತ್ತು ಅವಮಾನವಾಗಿ ಮನೆಯಲ್ಲಿ ಮಾನಸಿಕವಾಗಿ ಸಾಯ್ತಾ ಇದ್ದಾರೆ. ಅವರು ಜೀವ ಇದೆ ಅಷ್ಟೇ, ಆದರೆ ಅವ್ರು ಎಷ್ಟು ನೊಂದ್ಕೊಳ್ತಾ ಇದ್ದಾರೆ ಅಂದರೆ ಇವತ್ತು ಇಲ್ಲಿನ ಮನೆ ಮನೆಗಳಲ್ಲೂ ಬೆಂಗಳೂರು ಒಂದು ಭಾಗದಲ್ಲಿ ಎಲ್ಲರ ಮನೆಗಳಲ್ಲೂ ಶೋಕ ಆಚರಿಸಿದೆ. ಯಾಕಂದರೆ ಇನ್ನೂರು ಜನ ಸತ್ತಿದ್ದಾರೆ, ಅವರ ಹಣ ಸಿಕ್ಕಿಲ್ಲ, ಅವ್ರಿಗೂ ತಮ್ಮ ಒಂದು ದುಡಿಮೆಯ ಹಣದಿಂದ ಸಿಕ್ಕಿಲ್ವಲ್ಲ ಅನ್ನೋ ನೋವಿಂದ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರೋರು ಅಂಥವ್ರು ತುಂಬ ಇದ್ದಾರೆ. ಇವಾಗಲೂ ಸಹ ಸಾಲ ಸೋಲ ಮಾಡಿ ತಮ್ಮ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಅವ್ರಿಗೆಲ್ಲ ನ್ಯಾಯ ಸಿಗಬೇಕು. ಮತ್ತು ಇವತ್ತು ಚುನಾವಣೆ ಬಂದಿದೆ ಅಂತ ಹೇಳಿ ಇವತ್ತು ಎಲ್ಲ ಮೀಡಿಯಾದವರು ನಮ್ಮ ನಮಗೆ ಒಂದು ಸಹಾಯ ಮಾಡ್ತಾ ಇದ್ದೀರಾ. ಈ ಸಹಾಯಕ್ಕೆ ನಾವೆಲ್ಲ ನೊಂದ ಠೇವಣಿದಾರರು ಆಭಾರಿಯಾಗಿದ್ದೀವಿ. ಮತ್ತು ಚುನಾವಣೆ ಮುಗಿದ ಮೇಲೂ ಸಹ ನಮ್ಮ ಹೋರಾಟ ಶುರುವಾಗುತ್ತೆ. ಇದಕ್ಕೆ ನೀವೆಲ್ಲ ನ್ಯಾಯ ಕೊಡಿಸ್ಬೇಕು. ಮತ್ತು ಇಲ್ಲಿ ಯಾರು ಇದ್ದಾರಲ್ಲ ಹಿರಿಯರು, ನೊಂದ ಠೇವಣಿದಾರರು, ಅವರೆಲ್ಲ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಂಥವ್ರು, ಆರ್ ಬಿ ಐನಲ್ಲಿ ಕೆಲಸ ಮಾಡಿದಂಥವ್ರು, ಎಲ್ಲ ಸರ್ಕಾರಿ ಇಲಾಖೆಗಳ ಕೆಲಸ ಮಾಡಿದಂಥ ಒಂದು ನಾಗರಿಕರಿರೋದು, ಅವ್ರುಗಳಿಗೆ ನ್ಯಾಯ ಸಿಗಬೇಕು.
ಎಸ್, ನೋಡ್ತಾ ಇದ್ರಿ ಠೇವಣಿದಾರರು ಯಾವ ರೀತಿಯಾಗಿ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ ಅಂತೇಳಿ. ನೋಡಿ, Sri Guru Raghavendra Credit Cooperative Bank ವಂಚನೆಯ ಪ್ರಕರಣ ಬೆಳಕಿಗೆ ಬಂದು ಐದು ವರ್ಷ ಆಯಿತು. ಆದರೂ ಕೂಡ ಅಂದರೆ ಹಣ ಕಳೆದುಕೊಂಡವರಿಗೆ ಇದುವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ. ಯಾಕೆ ಅನ್ನುವಂಥ ಪ್ರಶ್ನೆ ಒಂದು ಕಡೆ. ಹಣ ಕಳೆದುಕೊಂಡ ದುಃಖದಲ್ಲಿ ಇಲ್ಲಿಯವರೆಗೂ ನೂರ ಐವತ್ತಕ್ಕಿಂತ ಹೆಚ್ಚು ಠೇವಣಿದಾರರು ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಅಲೆದು ಅಲೆದು ಸುಸ್ತಾಗಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ. ಈಗ ಉಳಿದವರು ಯಾರಿದಾರಲ್ಲ, ಅಂದರೆ ಉಳಿದುಕೊಂಡವರು ಈಗ ಅವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದರೂ ಕೂಡ ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತೇಳಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈ ಪ್ರಕರಣ ಈ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಹಗರಣ ನಡೆದಿರುವಂಥದ್ದು ಈ ಬ್ಯಾಂಕಲ್ಲಿ, ಇದೆಲ್ಲ ಪ್ರಕರಣ ಬೆಳಕಿಗೆ ಬಂದರೂ ಕೂಡ ಯಾಕೆ ಕ್ರಮ ಆಗ್ತಾ ಇಲ್ಲ ಅಂತೇಳಿ?
ಖಂಡಿತವಾಗೂ ಹೇಮಕುಮಾರ್, ಕಳೆದ ಐದು ವರ್ಷಗಳಿಂದಲೂ ಕೂಡ ಬಸವನಗುಡಿಯಲ್ಲಿರುವಂತಹ Shri Guru Raghavendra cooperative society bank ಏನಿದೆಯೋ ಅದರಲ್ಲಿ ಠೇವಣಿ ಇಟ್ಟಂತಹ ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ ರೂಗಳನ್ನ ಠೇವಣಿ ಇಟ್ಟಂತವರಿಗೆ ವಾಪಸ್ ಕೊಡ್ಲಾಗ್ತಾ ಇಲ್ಲ, ಅದು ಧೋಕಾ ಮಾಡಿದೆ ಎನ್ನುವಂತ ರೀತಿಯಲ್ಲಿ ಆರೋಪ ಕೇಳಿ ಬರ್ತಾ ಇತ್ತು. ಆರೋಪ ತಕ್ಕನಾಗೆ ರಾಜ್ಯ ಸರ್ಕಾರ ಕೂಡ ಆ, ಸಾಕಷ್ಟು ಕ್ರಮಗಳನ್ನ ತೆಗೆದುಕೊಂಡು ಈ ಬ್ಯಾಂಕ್ ಅಲ್ಲಿ ಇಟ್ಟಿರುವಂತಹ ಠೇವಣಿದಾರರಿಗೆ ಆ, ಕೊಟ್ಟಿರುವ ಇಟ್ಟಿರುವಂತಹ ಹಣವನ್ನು ವಾಪಸ್ ಕೊಡ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಆಗ್ರಹ ಕೂಡ ಆಯ್ತು. ಸರ್ಕಾರ ಕೂಡ ಇದಕ್ಕೆ ಅಸ್ತು ಎನ್ನುವಂತ ಕೆಲಸದಲ್ಲಿ ಅದಕ್ಕೆ ಆದಂತಹ ಕೆಲಸ ಕೂಡ ಮಾಡ್ತಾ ಇತ್ತು. ಸದ್ಯ ಪೊಲೀಸ್ ತನಿಖೆ ಎಲ್ಲ ಆದ್ರೂ ಕೂಡ ಸದ್ಯ ಇದೀಗ ಸಿಸಿಬಿಗೆ ವಹಿಸ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಠೇವಣಿ ಇಟ್ಟಂತವರು ಏನಿದ್ದಾರೋ, ಅಂದ್ರೆ ಬ್ಯಾಂಕ್ ನಲ್ಲಿ ಕೆಲಸ ಮಾಡ್ತಿದ್ದಾರಾಗ್ಲಿ, ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡ್ತಿದ್ದಾಗ್ಲಿ, ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ರೂಪಾಯಿಗಳ ಸಂಪಾದನೆ ಮಾಡ್ಕೊಂಡು ಡೈಲಿ ಆ ತಿಂಗಳಿಗೆ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಸಂಪಾದನೆ ಮಾಡಿ ಇಟ್ಟಂತವ್ರು ಹಿರಿಯರೆಲ್ಲರೂ ಕೂಡ ಸದ್ಯ ಆ ಬೀದಿ ಬದಿ ಈಗ ಭಿಕ್ಷೆ ಬಿಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಏನಿವತ್ತು Zee Kannada News ಗೆ ಒಂದಷ್ಟು ಪ್ರತಿಕ್ರಿಯೆ ಕೊಟ್ಟಿರುವಂತಹ ಆ ಒಂದು ಈ ಜನಗಳೇನಿದ್ದಾರೆ ಅವರು ಕೂಡ ಒಂದಷ್ಟು ನೋವನ್ನ ತೋಡ್ಕೊಳ್ತಾ ಇರುವಂತದ್ದು. ಕಳೆದ ನಾಲ್ಕೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ, ನಾವ್ ಇಟ್ಟಂತ ಹಣ ವಾಪಸ್ ಕೊಡುವಂತ ಕೆಲಸ ಸದ್ಯಕ್ಕಂತೂ ಆಗ್ತಾ ಇಲ್ಲ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಜೊತೆಗೆ ಆ ದಕ್ಷಿಣ ಕ್ಷೇತ್ರದ ಸಂಸದರಾಗಿರುವಂತಹ ತೇಜಸ್ವಿ ತೇಜಸ್ವಿ ಸೂರ್ಯ ಅವರು ಕೂಡ ಒಂದಷ್ಟು ಭರವಸೆಯನ್ನ ಕೊಟ್ಟಿದ್ರು, ನೀವು ಇಟ್ಟಂತಹ ಠೇವಣಿಯನ್ನ ವಾಪಸ್ ಕೊಡ್ತೇವೆ, ತರ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಏನೋ ಒಂದು ಭರವಸೆ ಕೊಟ್ಟಿದ್ರು.
Okay
ಆ ಭರವಸೆಗೆ ಸದ್ಯ ಉಲ್ಟಾ ಹೊಡೆಯುವಂತ ಕೆಲಸ ತೇಜಸ್ವಿ ಸೂರ್ಯ ಮಾಡಿದ್ದಾರೆ. ಸದ್ಯ ಅವರೇ ಇದಕ್ಕೆಲ್ಲ ಪ್ರಮುಖ ಕಾರಣ. ನಮಗ್ ಬರುವಂತ ಹಣ ಕೊಡ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಮೋಸ ವಂಚನೆ ಮಾಡುವಂತಹ ಕೆಲಸ ತೇಜಸ್ವಿ ಸೂರ್ಯ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಮುಗಿದಾದ ನಂತರ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯಕ್ಕಂತೂ ಎಚ್ಚರಿಕೆ ಕೊಟ್ಟಿರುವಂತದ್ದು Hemakumar.
okay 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 thank you Manjunath ನಿಮ್ಮೆಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.